ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿ ಸಿಗಾಬೇ ಖುಷಿ ಆಗ್ತವೆ ಅಂಡ್ ಅಬೌಟ್ ಸಾಂಗ್ ಇಶಾಲಿ ಹ್ಯಾಪಿ ಡೇ ಫಸ್ಟ್ ಆಫ್ ಆಲ್ ಅಂಡ್ ಸೆಕೆಂಡ್ ಥಿಂಗ್ ಇಸ್ ಸಾಂಗ್ ಸಿಕ್ಕ ಬೇ ಚೆನ್ನಾಗಿ ಬಂದಿದೆ ಇದನ್ನ ಯಾರು ಎಕ್ಸ್ಪೀರಿಯನ್ಸ್ ಮಾಡಿರಲ್ವಲ್ಲ ಅವ್ರಿಗೆ ಇದ್ರ ಅರ್ಥ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಹಿಡಿಬಹುದು ಅಂತ ನನ್ಗನ್ಸುತ್ತೆ ಯಾಕಂತಂದ್ರೆ ಹೆಣ್ಮಕ್ಳಾಗಿ ನಾವೇನ್ ಫೇಸ್ ಮಾಡ್ತೀವಿ ಈ ಥಿಯೇಟರ್ ನೋಡಿದ್ರೆ ನಿಮ್ಮಲ್ಲಿ ನಿಮ್ಮಲ್ಲಿ ಒಂದ್ ಅಷ್ಟು ಜನರಿಗೆ ನೆನ್ಪಿರ್ಬೋದು ಈ ಥಿಯೇಟರ್ ಅಲ್ಲಿ ಲೈವ್ ಎಕ್ಸ್ಪೀರಿಯನ್ಸ್ ನನಗಿತ್ತು ಒಬ್ಬ ಐ ಕ್ಯಾನ್ ಸೇಮ್ ರಿಪೋರ್ಟರ್ ನೇಮ್ ಅವ್ರನ್ನ ಮತ್ತೆ ಬೆಳೆಸೋದಕ್ಕೆ ನಾನ್ ಇಷ್ಟ ಪಡಲ್ಲ ಬಿಕಾಸ್ ಕೆಟ್ಟ ಜಾತಿನ ಯಾವತ್ತು ಬೆಳೆಸಬಾರ್ದು ನಾವು ಸೊ ಅವರು ಇದೇ ಒಂದು ಹಿಂದೆ ಒಂದು ಇಂಟರ್ವ್ಯೂ ನಲ್ಲಿ ನಾನು ಇಷ್ಟ ಬಂದಂಗ್ ಮಾತಾಡಿದ್ರು ನೀವು ಹೇಳದಾಗಿ ಪೊಲೀಸ್ ಕಂಪ್ಲೇಂಟ್ ಕೂಡ ಆಯ್ತು ಅದು ಐ ನೋ ಆಕ್ಷನ್ ಲೀಡರ್ ಆನ್ ಏನೂ ಆಗ್ಲಿಲ್ಲ ಅದು ನಮ್ಮ ಒಂದು ಒಪಿನಿಯನ್ ನಾವು ಹೊರಗ್ ಹಾಕ್ಬೇಕು ಅಂತಂದ್ರೆ ಈ ಒಂದು ಸಾಂಗ್ ಮೂಲಕ ಹಾಕ್ಬಹುದು ಅಂತ ಇಶಾನಿ ಅವ್ರು ತೋರ್ಸ್ಕೊಟ್ಟಿದ್ದಾರೆ ಐ ಆಮ್ ರಿಲಿ ಪ್ರೌಡ್ ಆಫ್ ಯು ಅಂಡ್ ದ ಹೋಲ್ ಟೀಮ್ ದ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ ಆಯ್ಕೆ ಒಂದ್ ಅಷ್ಟು ಇಂಗ್ಲಿಷ್ ಸಾಂಗ್ಸ್ ನಾವೆಲ್ಲರೂ ಕೇಳೇ ಇರ್ತೇವೆ ಸೊ ಎಷ್ಟು ಜನ ಅದ್ರಲ್ಲಿ ಮೀನಿಂಗ್ ನ ಹುಡುಕಿ ಸಾಂಗ್ ಕೇಳ್ತೀರಾ ಒಂದ್ಸತಿ ಹೇಳಿ ನೋಡೋಣ ಐ ರಿಲಿ ವಾಂಟ್ ಬಿಕಾಸ್ ಮ್ಯೂಸಿಕ್ ಚೆನ್ನಾಗಿದೆ ರಾಪ್ ಚೆನ್ನಾಗಿದೆ ಹಿಪ್ ಹಾಪ್ ಚೆನ್ನಾಗಿದೆ ಇನ್ನೊಂದು ಚೆನ್ನಾಗಿದೆ ಕಾಸ್ಟ್ಯೂಮ್ ಚೆನ್ನಾಗಿದೆ ನೋಡಿ ಒಂದ್ ಅಷ್ಟು ಸಾಂಗ್ಸ್ ಗಳನ್ನ ನಾವ್ ಇಷ್ಟಪಡ್ತೀವಿ ಐ ಥಿಂಕ್ ಐ ಲವ್ ದ ಸಾಂಗ್ ದಟ್ ವೇ ಅ ಲಾಟ್ ಮೋರ್ ಅಂಡ್ ಐ ಆಮ್ ರಿಯಲಿ ಹ್ಯಾಪಿ ನಮ್ಗೆ ಬರುವಂತ ಒಂದು ಕೆಟ್ಟ ಕಮೆಂಟ್ಸ್ ಈ ರೀತಿಯಾಗಿ ತಿರುಗೇಟ್ ಕೊಡಬಹುದು ಅಂತ ಅವರು ಹಾಗೆ ತಂಡದವರು ತೋರಿಸಿಕೊಟ್ಟಿದೀರ ಐ ಆಮ್ ವೆರಿ ಗ್ಲಾಡ್ ಅಂಡ್ ವೆರಿ ಹ್ಯಾಪಿ ಬಿಕಾಸ್ ಐ ಹವ್ ಫೇಸ್ ದಿಸ್ ಸೊ ನಾನ್ ಫೇಸ್ ಮಾಡಿರೋದ್ರಿಂದ ಇದು ನನಗೆ ಸ್ವಲ್ಪ ಡೀಪ್ ಆಗಿ ಇತ್ತಾಗ್ತು ಅಂತ ಹೇಳ್ಬಹುದು ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಐ ವಿಶ್ ಯು ಅಂಡ್ ದ ಹೋಲ್ ಟೀಮ್ ಆರ್ ದ ವೆರಿ ಬೆಸ್ಟ್ ಗಿರಿ ದ ಗ್ರೇಟ್ ಜಾಬ್ ಅಂಡ್ ಬೇರೆಯವ್ರ ಹೆಸರುಗಳು ಗೊತ್ತಿಲ್ಲ ನನಗೆ ಕಂಗ್ರಾಚುಲೇಷನ್ಸ್ ಅಂಡ್ ಆಲ್ ದಿ ವೆರಿ ಬೆಸ್ಟ್ ಇದೇ ರೀತಿಯಾಗಿ ಇನ್ನೊಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ನ ಕೊಡುವಂತಹ ಕಂಟೆಂಟ್ ನ ಕೂಡ ಕ್ರಿಯೇಟ್ ಮಾಡಿ ನೀವು ಅಂಡ್ ಐ ಥಿಂಕ್ ಆಫ್ಟರ್ ಸೇಯಿಂಗ್ ದ ಸಾಂಗ್ ಐ ರಿಯಲಿ ವಾಂಟ್ ಟು ವರ್ಕ್ ವಿತ್ ಯು ನನಗೆ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ಸೊ ಐ ಥಿಂಕ್ ವಿ ಆರ್ ವರ್ಕಿಂಗ್ ಸೋನ್ ಯಾ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಐಶ್ವರ್ಯ ರಂಗರಾಜನ್ ಅವರು ಬಂದಿರೋದು ದಯವಿಟ್ಟು ವೆರಿ ಮಾಡಬೇಕು

सिनेमा किरणू नमस्कार ಮೊದಲು ಯಾಕಿ ಇಷಾ ಯ ಹ್ಯಾಪಿ ಬರ್ತ್ ಡೇ ಗಡ್ ಬ್ಲೆಸ್ ಅಂಡ್ ಆಗ್ಲಿ ಸಾಂಗ್ ಬಗೆ ಹೇ ಬೇಕಂದ್ರೆ ಇವರು ಬ್ಯೂಟಿಫುಲ್ ತುಂಬಾ ಚೆನ್ನಾಗಿ ગાತಾ ಇದ್ದಾರೆ ಅಂಡ್ ಒನ್ ಡೇ ಶೂಟ್ ಅಂತ ಹೇಳಿದ್ರು ಎಕ್ಸೊರ್ಡಿನರಿ ಒನ್ ಡೇ ಇಷ್ಟ ಕೆಲಸ ಮಾಡಬಹುದು ಅಂತ ಗೊತ್ತಿರಲಿಲ್ಲ ತೂಸ್ಕೋಬಿಡಿ ಜಾಸ್ತಿ ಅಂಗೇನ ಪೇಮೆಂಟ್ ಮಾಡ್ತಾರೆ ನನಗೆ ನಿಮಗೆ ಈ ಸಾಂಗ್ ನಗಿಸುತ್ತಾ ಹೇಗೆ ಎನಿವಸ್ ತುಂಬಾ ಚೆನ್ನಾಗಿ ಮಾಡಿದ್ರು ವೆರಿ ಹ್ಯಾಪಿ ಪ್ರೊಡ್ಯೂಸರ್ ಆದಾಗ ಇಷ್ಟ ಆಗುತ್ತೆ ನಾನು ನಾನಿನ್ನೂ ಆರ್ಟಿಸ್ಟ್ ಆಗಿರೋದ್ರಿಂದ ಏನ್ ಮೂರು ದಿನ ಮಾಡಿ ಬಟ್ ತುಂಬಾ ಚೆನ್ನಾಗಿತ್ತು ಲಿರಿಕ್ಸ್ ನೀವೇನು ಉತ್ತರ ಕೊಡ್ಬೇಕು ನೀವ್ ಹೇಳಿ ಒಬ್ಬೊಬ್ರು ಒಂದೊಂದ್ ಉತ್ತರ ಕೊಡ್ತಾರೆ ನಾನು ನನ್ನ ಅಂದ್ರೆ ಐ ನೀವು ನೋ ಹೇಳ್ತೀರಾ ಐಇ್ನು ಈ ಒಂದೊಂದರ ನನ್ನ ಒಂದು ಭಾವನೆ ಅವ್ರದ್ದು ಹಾರಿ ಹೇಳಿದ್ದಾರೆ ಪ್ರಾಬ್ಲಿ ಅದು ಅವ್ರಿಗೆ ನೋಡ್ಲಿ ಅಂತ ನಾನು ಆಶಿಸ್ತೀನಿ ಅದೇನೇ ಇದ್ರು ಆಲ್ಬಮ್ ಸಾಂಗ್ ತುಂಬಾ ಚೆನ್ನಾಗಿದೆ ಕನ್ನಡಕ್ಕೆ ನಿಜವಾಗ್ಲೂ ಅದ್ಭುತವಾಗಿ ಮಾಡಿದೀರ ಇಡೀ ತಂಡಕ್ಕೆ ಸ್ಪಾನ್ಸರ್ ಪ್ರೊಡ್ಯೂಸರ್ ಡೈರೆಕ್ಟರ್ ಹೋಲ್ ಟೀಮ್ ಕಂಗ್ರಾಚ್ಯುಲೇಷನ್ ಐ ವಿಶು ಆಲ್ ದ ವೆರಿ ಬೆಸ್ಟ್ ಈ ಒಂದು ಆಲ್ಬಮ್ ಸಾಂಗ್ ತುಂಬಾ ದೊಡ್ಡದಾಗಿ ದೊಡ್ಡದಾಗಿ ಯಶಸ್ಸನ್ನು ಕಾಣಿ ಅಂತ ನಾನು ಒಂದ್ಸಾರಿ ಹಾರಾಯಿಸ್ತೀನಿ ಬೆಸ್ಟ್ ಇಶಾನಿ ಒಂದು ಸ್ಪೆಷಲ್ ಡೇ ಲಾಂಚ್ ಯೋಗ ಡೇ ಸೊ ಇದನ್ನು ಹೆಚ್ಚು